ಪ್ರಿಯ ವೀಕ್ಷಕರೇ, ಮತ್ತೊಬ್ಬರಲ್ಲಿ ಭಕ್ತಾದಿಗಳು ಅದರ ಬರುವ ಅಂತ ಅಜ್ಜಾರ ನಮಸ್ಕಾರ.
ನಮಸ್ಕಾರ ರೀ.
ಯಾವ ಊರು ಅಜ್ಜಾರ?
ನಮ್ಮದು ಇಳಕಲ್ ರೀ. ಈ ಕಡೆಯಿಂದ ಬಂದೀವಿ ಅಜ್ಜರ ಕಡೆ. ಅಜ್ಜರ ಕಡೆ ಬಂದಿಂದ ಈ ಥರ ನಮ್ಮದು ಮಗನ ಆರಾಮಾಗ್ಯಾನ ರೀ. ಎಲ್ಲ ರೀತಿಯಿಂದಲೂ ಈಗ ಸ್ವಲ್ಪ ಗುಣ ಆಕ್ಕೊಂತ ಬರಕತ್ತಾನ ರೀ. ಅವರು ಒಂದು ವ್ರತ ಹೇಳಿದ್ರು, ಆ ವ್ರತ ಮಾಡೀವಿ ರೀ ಇಪ್ಪತ್ತೊಂದು ದಿವಸ. ಅಲ್ಲಿಂದ ಏನೈತಿ, ಸ್ವಲ್ಪ ಗುಣ ಆಗ್ಯಾನ ರೀ. ಇಲ್ಲಿ ನಾವು ಬರ್ಕೊಂತ ಅದೀವಿ.
ಏನಾಗಿತ್ತು ರೀ ನಿಮ್ಮ?
ನನ್ನ ಮಗ ಬಿದ್ದ ಕೇಸ್ ಹಿಂಗೆ ಆಗ್ಯಾನ ರೀ. ಬಿದ್ದಾನ ರೀ. ಬಿದ್ದಿಂದ ಎಲ್ಲ ಡಾಕ್ಟ್ರ್ ಕಡೆ ತೋರಿಸಿದ್ರು ತೋರಿಸಿದ್ರೆ ಏನೂ ಆರಾಮ ಆಗಲಿಲ್ಲ. ಇಲ್ಲಿ ಬಂದಿಂದ ಆರಾಮ ಆಕ್ಕೊಂತ ಬಂದಾನ ರೀ. ಸುಮಾರು ನಾವು ಒಂದು ಒಂದೂವರೆ ಲಕ್ಷ ರೂಪಾಯಿ ತನಕ ನಾವು ಖರ್ಚು ಮಾಡಿ ತೋರ್ಸೀವಿ ರೀ. ತೋರ್ಸಿದ್ರೆ ಏನೂ ಆಗಿಲ್ಲ. ಇಲ್ಲಿ ಬಂದಿಂದ ಸ್ವಲ್ಪ ಗುಣ ಆಗ್ಯಾನ.
ಹೆಬ್ಬಳ್ಳಿ ಅಜ್ಜನವ್ರ ಬಗ್ಗೆ ಎಲ್ಲಿ ಕೇಳಿದ್ರಿ?
ಹೆಬ್ಬಾಳ ಅಜ್ಜಕ್ಕೆ ಬಂದಿಂದನೇ ನಮಗೆ ಭಾಳ ಅನುಕೂಲ ಆಗೈತೆ ರೀ. ಹೆಬ್ಬಾಳ ಅಜ್ಜವರಿಂದ ನಮ್ಗೆ ಭಾಳ ಸಂತೋಷ ಆಗೈತೆ ರೀ. ಅವ್ರಿಗೆ ನಾವು ದಿನಾಲೂ ಪ್ರಾರ್ಥನೆ ಮಾಡಿಕೊಂಡು ಊಟ ಮಾಡ್ತೀವಿ ರೀ. ನಮ್ಗೆ ಚಲೋ ಆಗೈತೆ ರೀ ಇಲ್ಲಿ ಬಂದಿಂದ.
ಎಲ್ಲಿ ನೀವು ಬರಾಕಂತೀರಲ್ರಿ, ಇಲ್ಲಿ ಏನಾದ್ರು ನಿಮ್ಮ ಕಡೆ ಅವರು ಅಜ್ಜಾರ ರೊಕ್ಕ ಇಂಥ ಪರಿಹಾರ ಮಾಡಿನಪ್ಪ, ರೊಕ್ಕ ಕೊಡು ಅಂತ ಏನಾರ ಕೇಳ?
ಏನು ಕೇಳಿಲ್ಲ ರೀ ಅಜ್ಜವ್ರು. ಏನು ಹಿಂಗೆ ರೊಕ್ಕ ಕೊಡಿರಿ, ಹಿಂಗೆ ಮಾಡಿರಿ ಅಂತ ಏನೂ ಹೇಳಿಲ್ಲ. ಅಜ್ಜವ್ರ ಆಶೀರ್ವಾದದಿಂದನೇ ಈ ಥರ ಆಶೀರ್ವಾದದಿಂದ ಆರಾಮಾಗ್ಯಾನ.
ಈಗ ಮುಂದೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಹಲವಾರು ಕಷ್ಟ ಇರ್ತಾರೆ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರು ಕೇಳಿದ್ರೆ ಎಲ್ಲಿ ಹೋಗಿದ್ರಿ ಅಂತ ಕೇಳಿದ್ರೆ ನಾವು ಹೇಳ್ತೀವಿ ರೀ, ಇಂಥಲ್ಲಿ ಹೋಗೀವಿ, ಹಿಂಗೆ ಆರಾಮಾಗ್ಯಾರ, ಆರಾಮ ಆಕ್ಕೊಂತ ಬರಕತ್ತಾರ. ನೀವು ಹೋಗಿ ದರ್ಶನ ಮಾಡಿಕೊಂಡು ನಿಮ್ಮ ಅಭಿಪ್ರಾಯ ಏನೇನು ಅದ ಕೇಳಿರಿ. ಅವ್ರು ಹೇಳ್ತಾರೆ, ಈ ಥರ ಮಾಡಿರಿ, ಎಲ್ಲ ರೀತಿಲಿಂದನೂ ಹೇಳ್ತಾರೆ. ಹೋಗಿ ಬರ್ರಿ ಅಂತ ಹೇಳ್ತೀವಿ ರೀ.
ಅಜ್ಜಾರ್ ನಿಮಗೆ ಏನು ಹೇಳಿದ್ರಿ ಇಲ್ಲಿ ಬಂದಾಗ?
ಇಲ್ಲಿ ಬಂದಿಂದ ಒಂದು ವ್ರತ ಹೇಳಿದ್ದೆ ರೀ. ಆ ವ್ರತ ನಾವು ಮಾಡೀವಿ ರೀ ಇಪ್ಪತ್ತೊಂದು ದಿವಸ ಬೆಳಗ್ಗೆ.
ಆಯ್ತು, ನಿಮ್ಗೆ ಒಳ್ಳೇದಾಗೈತೆ.
ಒಳ್ಳೇದಾಗೈತೆ ರೀ ಅಪ್ಪ, ಒಳ್ಳೇದಾಗೈತೆ.
ಧನ್ಯವಾದ.
ಧನ್ಯವಾದ.